ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ವಿಟಮಿನ್ ಸಿ ಹಾಗೂ ಬಿ ಹೇರಳವಾಗಿರುವ ಈ ಗಿಡವನ್ನು ಚವಿ ಗಿಡ ಅಥವಾ ಗಣಿಕೆ ಗಿಡ ಅಥವಾ ಕಾಗೆ ಸೊಪ್ಪಿನ ಗಿಡ ಅಂತ ಕೂಡ ಕರೀತಾರೆ. ಇದರಲ್ಲಿ ನೋಡಿ ಈ ಥರ ಕಾಯಿಗಳು ಹಣ್ಣುಗಳು ಬಿಡ್ತವೆ. ಇದರ ಎಲೆ ನೋಡಿ ಈ ರೀತಿಯಾಗಿದೆ. ಮನೆಯ ಹಿತ್ತಿಲಿನಲ್ಲೇ ಬೆಳೆಯುವ ಈ ಗಿಡ ಹಲವು ಚಿಕ್ಕ ಪುಟ್ಟ ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸಲು ಸಹಕಾರಿ. ಚರ್ಮದ ಮೇಲೆ ಬೀಳುವ ಬೆವರು ಗುಳ್ಳೆಗಳು ಕಡಿಮೆಯಾಗಲು, ಹಾಗೆ ಕೆಲವೊಂದು ತುರಿಕೆ ಕಜ್ಜಿ ಚರ್ಮದ ಎಲರ್ಜಿಗಳಿಗೆ, ಹಾಗೆ ಮಲಬದ್ಧತೆ ಆಗದಂತೆ ತಡೆಯಲು, ಜೀರ್ಣಶಕ್ತಿ ಹೆಚ್ಚು ಮಾಡಲು, ಹೀಗೆ ಹಲವು ಸಮಸ್ಯೆಗಳಿಗೆ ಎಲೆಯು ಔಷಧಿಯಾಗಿದೆ. ಬ್ಯಾಕ್ಟೀರಿಯಾ ವಿರೋಧಿ ಗುಣವನ್ನು ಹೊಂದಿರುವ ಇದರ ಚಿಗುರುಗಳು ಹಲವು ಚರ್ಮ ಸಂಬಂಧಿ ಸಮಸ್ಯೆಗಳನ್ನು ಶಮನ ಮಾಡಬಲ್ಲದು. ಇದರ ತಂಬುಳಿಯು ಬಾಯಿ ಹುಣ್ಣನ್ನು ಶಮನ ಮಾಡುತ್ತದೆ, ರಕ್ತವನ್ನು ಶುದ್ಧ ಮಾಡುತ್ತದೆ. ಹೆಣ್ಣು ಮಕ್ಕಳ ಮುಟ್ಟಿನ ಸಮಸ್ಯೆಗೂ ಇದರಿಂದ ಔಷಧಿಯನ್ನು ತಯಾರಿಸಲಾಗುತ್ತದೆ. ಇದರ ಹಣ್ಣನ್ನು ಕೂಡ ತಿನ್ಬೋದು. ಹಣ್ಣುಗಳು ನೋಡಿ ಕಪ್ಪು ಕಲರಿನಲ್ಲಿ ಈ ರೀತಿಯಾಗಿರ್ತದೆ. ಪಕ್ಷಿಗಳು ಇದರ ಬೀಜಗಳನ್ನು ಪ್ರಸರಣ ಮಾಡಿ ಎಲ್ಲೆಂದರಲ್ಲಿ ಗಿಡಗಳು ಹುಟ್ಟಿಕೊಳ್ಳುತ್ತವೆ. ಕೆಲವು ಕಡೆ ಇದನ್ನು ನೆಟ್ಟು ಕೂಡ ಬೆಳೆಸ್ತಾರೆ ಅಂತ ಹೇಳುವುದು ಕೇಳಿದ್ದೇನೆ. ಜಾಸ್ತಿ ಇದ್ದರೆ ಇದರ ಚಿಗುರನ್ನು ಪಲ್ಯ ಕೂಡ ಮಾಡಿಕೊಳ್ಬೋದು. ಎಲೆ ಮತ್ತು ಚಿಗುರುಗಳಿಂದ ಗ್ರೀನ್ ಜ್ಯೂಸ್ ಕೂಡ ಮಾಡಿಕೊಳ್ಬೋದು. ಗ್ಯಾಸ್ಟ್ರಿಕ್ ಸಮಸ್ಯೆಯ ನಿವಾರಣೆಗೂ ಇದರ ಬಳಕೆ ಉತ್ತಮ. ಇವತ್ತು ಇದರ ಚಿಗುರುಗಳಿಂದ ದೇಹಕ್ಕೆ ಹಿತವಾದ ತಂಬುಳಿಯನ್ನು ಹೇಗೆ ಮಾಡುವುದಂತ ನೋಡೋಣ. ಒಂದು ಹದಿನೈದು ಚಿಗುರನ್ನು ತೆಕ್ಕೊಂಡಿದ್ದೇನೆ. ಇದಕ್ಕೀಗ ಒಂದು ಸ್ವಲ್ಪ ತುಪ್ಪವನ್ನು ಹಾಕಿ ಬಾಡಿಸಿಕೊಳ್ಬೇಕು. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ತುಪ್ಪದ ಬದಲು ಎಣ್ಣೆ ಅಥವಾ ಬೆಣ್ಣೆಯನ್ನು ಕೂಡ ಬಳಸಿಕೊಳ್ಬೋದು. ನೋಡಿ, ಇದೀಗ ಫ್ರೈ ಆಗಿ ಈ ಥರ ಆಗಿದೆ. ಒಂದು ಐದಾರು ಕಾಳು ಮೆಣಸನ್ನು ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಜೀರಿಗೆ ಸೇರಿಸುವುದಿದ್ದರೆ ಬೇಕಾದರೆ ಇದೇ ಥರ ಒಂದು ಸ್ವಲ್ಪ ಜೀರಿಗೆಯನ್ನು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಸೇರಿಸಿಕೊಳ್ಬೋದು. ನಾನು ಸೇರಿಸಿಲ್ಲ. ಈಗ ಕಾಳುಮೆಣಸು ಹಾಗೂ ಫ್ರೈ ಮಾಡಿದಂತಹ ಚವಿ ಸೊಪ್ಪನ್ನು ಈ ಮಿಕ್ಸಿ ಜಾರಿಗೆ ಹಾಕಿಕೊಂಡಿದ್ದೇನೆ. ಇದಕ್ಕೆ ಒಂದು ಚಿಕ್ಕ ಕಪ್ ತೆಂಗಿನ ತುರಿಯನ್ನು ಸೇರಿಸಿಕೊಳ್ತಾ ಇದ್ದೇನೆ.
ಸ್ವಲ್ಪ ನೀರನ್ನು ಸೇರಿಸಿ ನೈಸಾಗಿ ರುಬ್ಬಿಕೊಳ್ಬೇಕು. ನಾವು ಎಷ್ಟು ನೈಸಾಗಿ ರುಬ್ತೇವೋ ಅಷ್ಟು thambuli ರುಚಿಯಾಗಿರ್ತದೆ. ರುಬ್ಬಿದ ಮಿಶ್ರಣವನ್ನು ಪಾತ್ರೆಗೆ ಹಾಕಿಕೊಂಡಿದ್ದೇನೆ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಸೇರಿಸಿ ಪುನಃ ಇದಕ್ಕೆ ಸೇರಿಸಿಕೊಳ್ತಾ ಇದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದು ಕಪ್ ಮಜ್ಜಿಗೆಯನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. thambuli ನೀರು ಬೇಕಂದರೆ ಒಂದು ಸ್ವಲ್ಪ ನೀರನ್ನು ಸೇರಿಸಿಕೊಳ್ಬೋದು. ಒಗ್ಗರಣೆಗೆ ಒಣಮೆಣಸಿನ ತುಂಡುಗಳು, ಸ್ವಲ್ಪ ಸಾಸಿವೆ, ಸ್ವಲ್ಪ ತುಪ್ಪವನ್ನು ಹಾಕಿಕೊಂಡಿದ್ದೇನೆ. ಇದು ಸಿಡಿದಾಗ ಇದಕ್ಕೆ ಕರಿಬೇವನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ಬೆಳ್ಳುಳ್ಳಿ ಬೇಕಾದರೆ ಬೆಳ್ಳುಳ್ಳಿಯನ್ನು ಕೂಡ ಒಗ್ಗರಣೆಗೆ ಸೇರಿಸಿಕೊಳ್ಬೋದು. ಹಿತ್ತಿಲ ಗಿಡ ಎಂದು ಕಡೆಗಣಿಸದೆ ವಿಟಮಿನ್ ಬಿ ಹಾಗೂ ಸಿ ಹೇರಳವಾಗಿರುವ ಚವಿ ಅಥವಾ ಗಣಿಕೆ ಗಿಡವನ್ನು ಅಡುಗೆಯಲ್ಲಿ ಬಳಸೋಣ. ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕಾನ್ ಪ್ರೆಸ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಿನ ಮೂಲಕ ತಿಳಿಸಲು ಮರೆಯದಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.